ಹಾಯ್ ಹಲೋ ನಮಸ್ಕಾರ, ಸಿರಿ ಅಡಿಗೆಗೆ ಸ್ವಾಗತ. ಹಸಿದ ಕಡಿ ಪಲ್ಯ ಮಾಡ್ಲತ್ತಿದೆ ನೋಡ್ರಿ. ಅದಕ್ಕೆ ಇಲ್ಲಿ ಮಿಕ್ಸರ್ ಇಟ್ಕೊಂಡಿನಿ. ಇದು ಹಸಿದ ಕಡಿ ಪಲ್ಯ ಅದ ನೋಡ್ರಿ, ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿನಿ. ಸ್ವಲ್ಪ ತೊಳ್ಕೊಬೇಕ್ರಿ. ಈ ಬಜಾರ್ದಾಗ ತಂದಿಂದಾದ್ರೆ ಸ್ವಲ್ಪ ತೊಳ್ಕೊಬೇಕು, ಹೊಲ್ದಾಗ ತಂದಿಂದಾದ್ರೆ ಹಾಗೆ ಮಾಡ್ಕೋಬೇಕ್ರಿ. ನಾ ಇದಕ್ಕೆ ಸ್ವಲ್ಪ ಹಸಿ ಮೆಣಸಿನ್ಕಾಯಿ ಹಾಕೋತೆ ನೋಡ್ರಿ, ಖಾರಕ್ಕೆ ನೋಡಿ ಹಾಕೋರಿ. ಅರ್ಧ ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಳ್ಕೊಂಡು ಹಾಕೊಂಡಿದ್ದೆ ನೋಡ್ರಿ. ಇವಾಗ ಇದು ಮಿಕ್ಸರ್ ಮಾಡ್ಕೊಂಡು ಬರ್ತೇರಿ. ಇವು ಬೆಳಗಡ್ಡಿ ಅವ ನೋಡ್ರಿ, ಒಂದು ಎರಡು ಗಡ್ಡಿ ತೊಗೊಂಡಿನಿ. ಒಂದು ಸ್ವಲ್ಪ ಕುಟ್ಕೋಬೇಕು ನೋಡ್ರಿ, ಏನಿಲ್ಲ ಸ್ವಲ್ಪ ಆದ್ರೆ ಸಾಕ್ರಿ. ಅಂದ್ರೆ ಜಜ್ಕೋಬೇಕು ಸ್ವಲ್ಪ, ಹೆಂಗಿದ್ರೆ ಸಾಕ್ರಿ. ಈ ಕಡಾಯಿ ಇಟ್ಕೊಂಡಿದ್ದೆ ನೋಡ್ರಿ, ಕಡಾಯಿ ಕಾಯ್ದದ್ರಿ. ಎಣ್ಣೆ ಹಾಕೋಬೇಕ್ರಿ. ಸ್ವಲ್ಪ ಇದು ಹಸಿದೈತಲ್ಲ ರೀ, ಸ್ವಲ್ಪ ಜಾಸ್ತಿನೇ ಹಾಕೋಬೇಕು. ಹಾಗಾಗಿ ನಾನು ನಾಲ್ಕು ಸ್ಪೂನ್ ಎಣ್ಣೆ ಹಾಕೊಲತ್ತಿದೆ ನೋಡ್ರಿ. ಒಂದು ಅರ್ಧ ಸ್ಪೂನು ಸಾಸಿವೆ ಜೀರಿಗೆ ಹಾಕೋಬೇಕ್ರಿ. ನಾವು ಸಾಸಿವೆ ಜೀರಿಗೆ ಎರಡು ಕಲಸಿ ಇಟ್ಕೊ ಮಾಡಿ ಇಟ್ಕೋತೆ. ಬೆಳಗಡ್ಡಿ ಎಲ್ಲ ಜಜ್ಜಿ ಇಟ್ಕೊಂಡಿನಲ್ಲ ರೀ, ಬೆಳಗಡ್ಡಿ ಹೆಸರು. ಹಾಗಾಗಿ ಇವಾಗ ಇದು ಎಣ್ಣೆಗೆ ಹಾಕೋತೆ ರೀ. ಇವು ಜವಾರಿ ಬೆಳಗಡ್ಡಿ ಅವ ನೋಡ್ರಿ. ಇವು ಜವಾರಿ ಬೆಳಗಡ್ಡಿ ಅಂದ್ರೆ ಹಿಂಗೆ ಸಣ್ಣ ಇರ್ತಾವ್ರಿ. ಇವೇ ಸುಲ್ದಿ ಜಜ್ಜಿಟ್ಕೊಂಡಿನಿ ನೋಡ್ರಿ. ಸ್ವಲ್ಪ ಕರಿಬೇವು ಹಾಕೊಂಬಾರ ಒಂದು ಎರಡು ಕಡ್ಡಿ. ನಾವು ಇವು ಬೆಳಗಡ್ಡಿ ಅವಳ ಚವಳ ಕುಟ್ಟಿಟ್ಕೊಂಡಿದ್ದೇವೆ ಅಂತೇವೆ ನೋಡ್ರಿ, ನೀವು ಜಜ್ಜಿಟ್ಕೊಂಡಿದ್ದೇವೆ ಅಂತೀರಿ. ಇವಾಗ ಸ್ವಲ್ಪ ಕಲರ್ ಚೇಂಜ್ ಆಗ್ಯಾವ ನೋಡ್ರಿ ಇವು ಬೆಳಗಡ್ಡಿದು. ಇವಾಗ ಇದು ಖಾರ ಹಾಕೊಂಬರ್ರಿ. ಹಸಿಮೆಣಸಿನ್ಕಾಯಿ ಮಿಕ್ಸರ್ದಾಗ ಹಾಕೊಂಡು ಕುಟ್ಟಿಟ್ಕೊಂಡಿದ್ದಲ್ಲ ರೀ, ಅದು ಖಾರ ರೀ. ಒಂದು ಸ್ವಲ್ಪ ನೀರು ಹಾಕೊಂಡು ಕುಟ್ಟಿಟ್ಕೊಂಡಿನಿ ನೋಡ್ರಿ ಹಸಿಮೆಣಸಿನ್ಕಾಯಿ. ಸ್ವಲ್ಪ ಸ್ವಲ್ಪ ನೀರು ಹಾಕೋಬೇಕ್ರಿ. ಇದು ಹಸಿ ವಾಸನೆ ಹೋಗ್ಬೇಕು, ಹಂಗಾಗಿ ಸ್ವಲ್ಪ ಫ್ರೈ ಮಾಡ್ಬೇಕ್ರಿ. ಒಂದು ಸ್ಪೂನು ಅರಿಶಿಣ ಹಾಕೋಬೇಕು. ಹಾಗೆ ಒಂದು ಸ್ಪೂನು ಉಪ್ಪು ಹಾಕೋಬೇಕು ನೋಡ್ರಿ. ಉಪ್ಪು ಸ್ವಲ್ಪ ಕಮ್ಮಿ ಹಾಕೋರಿ, ಮತ್ತು ಆಮೇಲೆ ಚೆಕ್ ಮಾಡ್ಕೊಂಡು ಹಾಕೋಬೇಕ್ರಿ.
ಇವಾಗ ನೋಡ್ರಿ, ಇದು ಖಾರ ಎಲ್ಲ ಚಂದ ಕುದಿಲತ್ತದ ನೋಡ್ರಿ. ಅರ್ಧ ಸ್ಪೂನು ಅಲ್ಲ ಬೆಳಗಡ್ಡಿ ಪೇಸ್ಟು. ನಿಮಗೆ ಬೇಕಿದ್ರೆ ಹಾಕೋರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡ್ರಿ. ಆಲ್ರೆಡಿ ನಾವು ಅವಾಗೇ ಬೆಳಗಡ್ಡಿ ಹಾಕಿದ್ದೇವಲ್ಲ ರೀ. ಇವಾಗ ಇದು ಕಡಿಪಲ್ಯ ಹಾಕೋಬೇಕು. ಇದು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ ನೋಡ್ರಿ. ದಮ್ಮಂದು ಉಳ್ಳಾಗಡ್ಡಿ ಒಂದು. ಇವಾಗ ಇದು ಚಂದ ಮಿಕ್ಸ್ ಮಾಡ್ಕೋಬೇಕ್ರಿ. ಇದು ಖಾರ, ಅದು ಉಪ್ಪು ಎಲ್ಲ ಮಿಕ್ಸ್ ಆಗ್ಬೇಕು ನೋಡ್ರಿ ಇದ್ರಾಗ ಚಂದ. ಇವಾಗ ನೋಡ್ರಿ ಚಂದ ಮಿಕ್ಸ್ ಮಾಡಿ ಇಟ್ಕೊಂಡಿನಿ. ಇವಾಗ ಇದಕ್ಕೆ ಸ್ವಲ್ಪ ಮುಚ್ಚಿಟ್ಕೋಬೇಕ್ರಿ. ಮುಚ್ಚಿಟ್ಕೊಂಡ್ರೆ ಇದು ಕಡಿಪಲ್ಯ ಮೆತ್ತ ಕುದೀತದ್ರಿ. ಇವಾಗ ನೋಡ್ರಿ ಸ್ವಲ್ಪ ಚಂದ ಕುದ್ದದ ನೋಡ್ರಿ ಮೆತ್ತಗ. ಉರಿ ಕಮ್ಮಿ ಇಟ್ಕೊಂಡು ಕುದಿಸ್ಕೋಬೇಕ್ರಿ ಹಿಂಗೆ ಮೆತ್ತಗ. ಕಮ್ಮಿ ಇದ್ರೆ ಚಂದ, ಇಲ್ಲ ಅಂದ್ರೆ ಹೊತ್ ಹೊತ್ತದ್ರಿ ಇದು, ಕೆಳಗೆ ಬುಡ ಕೂಡ್ತದ, ತಳ ಹಿಡಿತದ್ರಿ. ಅದಕ್ಕೆ ಕಮ್ಮಿ ಉರಿದಾಗ ಇಟ್ಕೋಬೇಕ್ರಿ. ನಿಮಗೆ ಬೇಕಂದ್ರೆ ಒಂದು ಸ್ವಲ್ಪ ನೀರು ಹಾಕೋತಿ ಅಂದ್ರೆ ಹಾಕೋರಿ. ನಾನು ಒಂದು ಸ್ವಲ್ಪ ನೀರು ಹಾಕೋತೀನಿ ರೀ. ಇದು ಖಾರ ಕುಟ್ಟಿನ ಬಟ್ಟಲ್ ಇತ್ತಲ್ಲ ರೀ, ಅದೇ ಬಟ್ಟಲ್ ಬಟ್ಟಲ್ ನೀರು ಹಾಕೊಲತ್ತೀನಿ ನೋಡ್ರಿ. ಕಾಲು ಬಟ್ಟಲ್ ಆದ್ರೆ ಸಾಕ್ರಿ. ಸುಮ್ಮನೆ ಸ್ವಲ್ಪ ಮೆತ್ತ ಕುದೀತದಂತ.
ಅದಕ್ಕೆ ಸ್ವಲ್ಪ ನೀರು ಹಾಕೊಂಡಿನಿ ನೋಡ್ರಿ.
ನೀವೆಲ್ಲ ನನಗೆ ಭಾಳ ಸಪೋರ್ಟ್ ಮಾಡ್ಲತ್ತೀರಿ,
ನಿಮ್ಮೆಲ್ಲರ ಸಪೋರ್ಟ್ ಯಾವಾಗಲೂ ನನ್ನ ಜೊತೆ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೇನೆ.
ಹಿಂಗೆ ಸಪೋರ್ಟ್ ಮಾಡ್ರಿ ನನಗೆ. ಇವಾಗ ಉಪ್ಪೆಲ್ಲ ಚೆಕ್ ಮಾಡ್ಕೊಂಡು ನೋಡ್ರಿ. ಸ್ವಲ್ಪ ನಂಬಲ್ಲಿ ಉಪ್ಪು ಕಮ್ಮಿ ಅದ ರೀ, ಹಾಗಾಗಿ ಒಂದು ಚಿಟಿಕೆ ಉಪ್ಪು ಹಾಕೋಬೇಕು ನೋಡ್ರಿ.
ಇದು ಚಂದ ಮಿಕ್ಸ್ ಮಾಡ್ಬೇಕ್ರಿ, ಇಲ್ಲಾಂದ್ರೆ ಉಪ್ಪು ಒಂದೇ ಕಡೆ ಕುಂತ್ ಕೂಡ್ತದ್ರಿ. ಚಂದ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಸ್ವಲ್ಪ ಕರಿಬೇವಿನ ಸೊಪ್ಪು ಲಾಸ್ಟಿಗೆ. ಇಷ್ಟೇ ನೋಡ್ರಿ, ಸಿಂಪಲ್ಲಾಗಿ ಕಡಿ ಪಲ್ಯ ಮಾಡ್ಕೋಬೋದು. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಾಮೆಂಟ್ ಮಾಡಿರಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ. ನೀವೆಲ್ಲ ನನಗೆ ಭಾಳ ಸಪೋರ್ಟ್ ಮಾಡ್ಲತ್ತೀರಿ, ಹೀಗೆ ಸಪೋರ್ಟ್ ಮಾಡಿರಿ ನನಗೆ. ಧನ್ಯವಾದಗಳು.